I P T twelve ಇದರ ಜೆರ್ಸಿ ಅನಾವರಣ ಆಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಅಷ್ಟು ಜನ ಹೆಣ್ಮಕ್ಳನ್ನ ನೋಡಿ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ ಈಗ. ಓಕೆ, ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. N one cricket Jersey ಇದೀಗ ಅನಾವರಣ ಆಗಿದೆ. ಎಲ್ಲಿದ್ರೂ ಆರ್ಗನೈಸರ್ಸ್ ಕಾಣಿಸ್ಬೇಕು ಅನ್ನೋದಕ್ಕೆ ಈ ಕಲರ್ ಹುಡುಕಿದ್ದಾರೆ. ಗ್ರೌಂಡಲ್ಲಿ ಎಲ್ಲಿದ್ರೂ ಕಾಣಿಸ್ತಾರೆ. ಸದಾಶಿವ್ ಶೆಣೈ ಸರ್ ಅನುಪಸ್ಥಿತಿಯಲ್ಲಿ ನಮ್ಮ ವೈಸ್ ಕ್ಯಾಪ್ಟನ್ ಕಿರಣ್ ಸರ್ ನಮ್ಮ ಜೊತೆಗಿದ್ದಾರೆ. ಇದೀಗ ಲೋಗೋ ಮೊದಲಿಗೆ ಅನಾವರಣ ಆಗ್ತಾ ಇದೆ. Son of Muthanna team media ಇದರ ಲೋಗೋ ಅನಾವರಣ ಮಾಡ್ತಾ ಇದ್ದಾರೆ. ತಂಡದ ಓನರ್, ವೈಸ್ ಕ್ಯಾಪ್ಟನ್ ಹಾಗೂ ಬ್ರಾಂಡ್ ಅಂಬಾಸಿಡರ್ಸ್. ಕೃತಿ ಭಟ್ ಟೈಮ್ ತಗೊಂಡು ಲಾಂಚ್ ಮಾಡ್ತಿದ್ದಾರೆ. I got it. Media ಟೀಮ್ನ ಲೋಗೋ ಇಡೀ ತಂಡಕ್ಕೆ ಆಲ್ the best ಅನ್ನ ಈ ಮೂಲಕ ಹೇಳ್ತಾ ಇದ್ದೀವಿ. I P T twelve ನಲ್ಲಿ ಮಾಧ್ಯಮ ಮಿತ್ರರು ಅತ್ಯದ್ಭುತವಾಗಿ ಕ್ರಿಕೆಟ್ ಆಡ್ಲಿ, ಕ್ರಿಕೆಟ್ ಮೇಲೆ ತುಂಬಾ ಆಸಕ್ತಿ ಇರೋರಿದ್ದೀರಾ, ಎಲ್ರಿಗೂ ಕೂಡ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಆಫ್ ಮುತ್ತಣ್ಣ ಮೀಡಿಯಾ ಟೀಮ್ನ ಜರ್ಸಿ ಅನಾವರಣ ಆಗ್ತಾ ಇದೆ. Please give a huge round of applause guys. Team Ashwasurya Riders, Ashwasurya ರಿಯಾಲಿಟೀಸ್ನವರ ನೇತೃತ್ವದ ಅನಾವರಣ ಆಗಿದೆ. Congratulations team. ಇದೀಗ ಜೆರ್ಸಿಯನ್ನ ನೀಡಬೇಕು. ತಂಡದ ಜೆರ್ಸಿ ಈಗಷ್ಟೇ ಅನಾವರಣ ಆಗಿದೆ. Congratulations team. Okay, the Bull Squad ಇದರ ಲೋಗೋ ಅನಾವರಣ ಆಗಿದೆ. Congratulations team. Team Bull Squad T P L ಅಲ್ಲೂ ಕೂಡ ಅತ್ಯದ್ಭುತ ಪ್ರದರ್ಶನವನ್ನ ನೀಡಿದಂತಹ ತಂಡ ಇದು ಅಲ್ವಾ ಮೋನಿ ಸರ್? ಇಂಜುರಿ ನಡುವೆನೂ ಆಡಿದ್ರಿ ನೀವು. ಯಾ, ಇದೀಗ the bull squad ಇದರ ಜೆರ್ಸಿಯನ್ನ ಅನಾವರಣ ಮಾಡುವಂತಹ ಸಮಯ. Jersey please. The Bull Squad ಆಕಾಶದ ಎತ್ತರಕ್ಕೆ ಹಾರೋದಕ್ಕೆ ಆಕಾಶ ನೀಲಿ ಬಣ್ಣವನ್ನು ಆಯ್ಕೆ ಮಾಡಿಕೊಂಡಿದೆ. Heartly congratulations. Bull squad ಇದರ I P T twelve jersey launch ಈಗಷ್ಟೇ ಆಗಿದೆ.
Congratulations team. Doctors clap ಹೊಡಿಯೋರೆಲ್ಲ ಇಲ್ಲಿದ್ದಾರೆ. ಡಾಕ್ಟರ್ಸ್ ಇದರ ಲೋಗೋ ಈಗಷ್ಟೇ ಅನಾವರಣ ಆಗಿದೆ. Congratulations team. ಇದೀಗ ಜೆರ್ಸಿ ಅನಾವರಣ. Congratulations team doctors, Biotop life saviours. Sukrutha ಅವರು ಹೇಳಿರೋ ಹಾಗೆ ಕಪ್ ನಿಮ್ದಾಗ್ಲಿ. Thank you, thank you so much. ನಮ್ಮ I we are ಗ್ರೂಪ್ನ ಟೀಮ್ ಲಾಯರ್ಸ್ ಲೋಗೋ ಅನಾವರಣ ಆಗ್ತಾ ಇದೆ. ಆಹಾ, ಹೌದು, ಎ we are ಗ್ರೂಪ್ನ ಟೀಮ್ ಲಾಯರ್ಸ್ ಲೋಗೋ ಅನಾವರಣ ಆಗಿದೆ. ದಯವಿಟ್ಟು ಜೋರ. Congratulations team. ಜೆರ್ಸಿಯನ್ನ ಇದೀಗ ಲಾಂಚ್ ಮಾಡ್ತಾ ಇದ್ದೀವಿ. A V R group team lawyers heartly congratulations. ನಮ್ಮ ಎಲ್ಲ ಫ್ಯಾಷನ್ ಪರ್ಸನಾಲಿಟಿ ಸೇರಿ ಒಂದು ಬ್ಯೂಟಿಫುಲ್ ಟೀಮ್ ಅನ್ನ ಮಾಡಿದ್ದಾರೆ ಫ್ಯಾಷನ್ ಮ್ಯಾವರಿಕ್ಸ್. Congratulations team. ಪಾಪ ಇವರೇ ಚಪ್ಪಾಳೆ ಹೊಡಿತಾ ಇದ್ದಿದ್ದೆಲ್ಲ ಇಲ್ಲಿ ನಿಂತಿದ್ದಾರೆ. I know, I know. ಆ ನೋಡಿ ಇಲ್ಲಿಂದಲೂ ಬರ್ತಾ ಇದೆ. ಓಕೆ, ನಮ್ಮ ಜೆರ್ಸಿಯನ್ನ ಇದೀಗ ಲಾಂಚ್ ಮಾಡೋಣ. Please Jersey please. ಎರಡೂ ತಂಡದಲ್ಲಿರೋ ಎರಡೂ ಆಯುಷನು ನಿಮಗೆ ಸಿಕ್ಕಿದ್ದು. ಇದು ಶ್ರೀಲಂಕಾ ಲಾಯರ್ಸ್ ಕ್ರಿಕೆಟ್ ತಂಡದ ಲೋಗೋ. ಶ್ರೀಲಂಕಾ ಲಾಯರ್ಸ್ ಕ್ರಿಕೆಟ್ ಇದರ ಜೆರ್ಸಿ ಅನಾವರಣ ಆಗ್ತಾ ಇದೆ. Please give a huge round of applause. ಅವರ ಅನುಪಸ್ಥಿತಿಯಲ್ಲಿ ಲಾಯರ್ಸ್ ನಿಮ್ಗೆ ಇನ್ನೊಬ್ರು ಟಕ್ಕರ್ ಕೊಡೋದಕ್ಕಿದ್ದಾರೆ, ಜೋರ್ ಚಪ್ಪಾಳೆ ಬರ್ಬೇಕಪ್ಪ. ವರಲಕ್ಷ್ಮಿ ಅವರು ದಯವಿಟ್ಟು ಜಾಯಿನ್ ಆಗಬೇಕು.
Sri Lanka Sri Lanka Lions cricket ತಂಡದ ಅನುಪಸ್ಥಿತಿಯಲ್ಲಿ ಈ